ಏ ನಾಗ ನಾಗ ಒಂಚೂರು ಈ ಕಡೆ ಬಾ ನಾಗ.
ಇವನೇಲ್ ಬಂದಲ್ಲ ಲಾರಿ. ಇವನೇಲ್ ಬಂದಲ್ಲ ಲಾರಿ.
ಇವನೇಲ್ ಬಂದಲ್ಲ ಲಾರಿ.
ಇವನೇಲ್ ಬಂದಲ್ಲ ಲಾರಿ.
ಏ ನಾಗ ನಾಗ ಒಂಚೂರು ಈ ಕಡೆ ಬಾ ನಾಗ.
ಇವನೇಲ್ ಬಂದಲ್ಲ ಲಾರಿ.
ಏ ನಾಗ ನಾಗ ಒಂಚೂರು ಈ ಕಡೆ ಬಂದ ನಾಗ.
ಇನ್ನು ಎಂಟು ಮಂದಿ ದುರ್ಮರಣಗೊಂಡಿದ್ದು ಹತ್ತು ಮಂದಿ ಸ್ಥಿತಿ ತೀರಾ ಗಂಭೀರವಾಗಿದೆ ಅಂತ ಈಗಾಗಲೇ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ ಆ ಎಲ್ಲ ಗಾಯಾಳುಗಳಿಗೆ. ಇನ್ನು ಹೆಚ್ಚಿನ ಒಂದು ಗಾಯಾಳುಗಳ ಒಂದು ಪರಿಸ್ಥಿತಿ ತೀರಾ ಗಂಭೀರವಾಗಿದೆ ಅಂತ. ಸಂಭ್ರಮದಲ್ಲಿದ್ದ ಹೆಚ್ಚು ಯುವಕರ ಮೇಲೆ ಈ ಒಂದು ಟ್ರಕ್ ಏಕಾಏಕಿ ದಾಳಿಯಾಗಿರುವಂಥದ್ದು. ಹತ್ತು ಮಂದಿ ಸ್ಥಿತಿ ಈಗ ಗಂಭೀರವಾಗಿದೆ. ಇಪ್ಪತ್ತಕ್ಕೂ ಹೆಚ್ಚು ಮಂದಿಗೆ ವಿವಿಧ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಈಗಾಗಲೇ ಪೊಲೀಸರು ಸಹಿತ ಹೇಗಾಯಿತು, ಏನು, ಎಷ್ಟು ಜನ ಸಾವನ್ನಪ್ಪಿದ್ದಾರೆ, ಗಾಯಾಳುಗಳನ್ನು ಈಗಾಗಲೇ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಆದರೆ ಪೊಲೀಸರು ಕೂಡ ಈಗ ಅಲ್ಲಿ ಪರಿಶೀಲನೆ ನಡೆಸಿದ್ದಾರೆ. ಹೇಗಾಯಿತು, ರಸ್ತೆಯಲ್ಲಿದ್ದಂಥ ಟ್ರಕ್ ಏಕಾಏಕಿ ಹೇಗೆ ಈ ಒಂದು ಅವಾಂತರ ಸೃಷ್ಟಿ ಮಾಡ್ತು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಪಡೆದುಕೊಳ್ತಾ ಇದ್ದಾರೆ.
ಯಾವ ಯಾವ
ಈಗಾಗಲೇ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿರುವಂಥದ್ದು, ಕಣ್ಣೀರಾಗ್ತಾ ಇದ್ದಾರೆ ಪಾಪ. ಅದನ್ನ ನೋಡಿದ್ರೆ ನಮಗೆ ಒಂದು ಕಡೆ ಜೀವ ಮರ್ರನ್ನುತ್ತೆ. ಹತ್ತು ಮಂದಿಯ ಸ್ಥಿತಿ ಈಗ ಗಂಭೀರವಾಗಿರುವಂಥದ್ದು. ಇಪ್ಪತ್ತಕ್ಕೂ ಹೆಚ್ಚು ಮಂದಿಗೆ ವಿವಿಧ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ನೀವು ದೃಶ್ಯದಲ್ಲಿ ಗಮನಿಸ್ಬೋದು ಯಾವ ರೀತಿ ಕಣ್ಣೀರಾಗ್ತಾ ಇದ್ದಾರೆ ಕುಟುಂಬಸ್ಥರು ಅಂತ. ಮೊಸಳೆ ಹೊಸಹಳ್ಳಿ ಬರಿ ಬಳಿ ಒಂದು ಘನಘೋರ ದುರಂತ ಅಂತಲೇ ಹೇಳ್ಬೋದು. ಗಣೇಶ ಮೆರವಣಿಗೆ ವೇಳೆ ಡಿ ಜೆ ಸೌಂಡ್ಗೆ ಕುಣಿಯುತ್ತಿದ್ದಂಥವರ ಮೇಲೆ ಜವರಾಯನ ಅಟ್ಟಹಾಸ ಅಂತಲೇ ಹೇಳ್ಬೋದು. ಡಿ ಸಿ ಲತಾಕುಮಾರಿ ಕೂಡ ಈಗಾಗಲೇ ಪರಿಶೀಲನೆ ಮಾಡಿದ್ದಾರೆ. ಡಿ ಜೆ ಸದ್ದಿಗೆ ಕುಣಿಯುತ್ತಿದ್ದವರ ಮೇಲೆ ಒಂದು ಅವಾಂತರ ಸೃಷ್ಟಿಯಾಗಿರುವಂಥದ್ದು. ಇತ್ತ ಆಸ್ಪತ್ರೆಗಳಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿರುವಂಥದ್ದು. ಇಪ್ಪತ್ತಕ್ಕೂ ಹೆಚ್ಚು ಮಂದಿಗೆ ವಿವಿಧ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ.
ಅವರು ಆದಷ್ಟು ಬೇಗ ಗುಣಮುಖರಾಗಲಿ ಅಂತ ನಾವು ಕೂಡ ಆಶಿಸ್ತಾ ಸಂಭ್ರಮದಲ್ಲಿದ್ದ ಹೆಚ್ಚು ಯುವಕರ ಮೇಲೆ ಈಗ ಟ್ರಕ್ ಹರಿದಿರುವಂಥದ್ದು.
ಏ ನಾಗ ನಾಗ ಒಂಚೂರು ಈ ಕಡೆ ಬನ್ನಿ.
ಐದು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳ ಮೇಲೆ ಟ್ರಕ್ ಹಾಯ್ದಿರುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನು ವಿದ್ಯಾರ್ಥಿಗಳ ಸಾವಿನ ಸಂಖ್ಯೆ ಕೂಡ ಹೆಚ್ಚಾದಂತೆ ಕಾಣ್ತಾ ಇದೆ. ಮೊಸಳೆ ಹೊಸಹಳ್ಳಿಯಲ್ಲಿ ಘನಘೋರ ದುರಂತದ ಕಣ್ಣೀರಿನ ಕತೆ ಇದು ಪಾಪ.
ಏ ನಾಗ ನಾಗ ಒಂಚೂರು ಈ ಕಡೆ ಬನ್ನಿ. ಏ ನಾಗ.
ಇವನೇಲ್ ಬಂದಲ್ಲ ಲಾರಿ.